ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರುವಂತಹ ಅನುದಾನಿತ ಕಾಲೇಜುಗಳಲ್ಲಿ, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಬೋಧಕ ಹಾಗೂ ಬೋಧಕೇತರ ಹುದ್ದೆಗಳ ಒಂದು ಸಂಪೂರ್ಣ ಮಾಹಿತಿಯನ್ನು ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ವಿಧಾನ ಪರಿಷತ್ ಸೆಷನ್ ವೇಳೆ ನಡೆದಿರುವಂತಹ ಒಂದು ಪ್ರಶ್ನೋತ್ತರ ವೇಳೆಯಲ್ಲಿ ಈ ಒಂದು ವಿಚಾರವನ್ನು ಚರ್ಚಿಸಲಾಗಿದೆ. ಇಲ್ಲಿ ರಾಜ್ಯದ ಖಾಸಗಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿರುವ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳ ತಾಲೂಕುವಾರು ಖಾಲಿ ಹುದ್ದೆಗಳ ವಿವರವನ್ನು ನೀಡಿದ್ದಾರೆ. ಇಲ್ಲಿ ಖಾಲಿ ಇರುವಂತಹ ಬೋಧಕ ಹುದ್ದೆಗಳ ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ 3355 ಹುದ್ದೆಗಳು ಬೋಧಕ ಹುದ್ದೆಗಳಿವೆ. ಅದರ ಜೊತೆಗೆ ಖಾಲಿ ಇರುವಂತಹ ಬೋಧಕೇತರ ಹುದ್ದೆಗಳ ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ 1623 ಹುದ್ದೆಗಳು. ಒಟ್ಟು ಬೋಧಕ ಹಾಗೂ ಬೋಧಕೇತರ ಹುದ್ದೆಗಳ ಸಂಖ್ಯೆ ನೋಡೋದಾದರೆ 4978 ಹುದ್ದೆಗಳು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರುವಂತಹ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಒಟ್ಟು ಹುದ್ದೆಗಳು. ಈ ಹುದ್ದೆಗಳಿಗೆ ಈಗಾಗಲೇ ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರ ಅನುಮೋದನೆಯನ್ನು ನೀಡಿದೆ ತುಂಬ್ಕೊಬೇಕಂತ. ಹಾಗಾಗಿ ಈ ಹುದ್ದೆಗೆ ಯಾರ್ಯಾರೆಲ್ಲ ಆಕಾಂಕ್ಷಿಗಳಿದ್ದರೋ ನೀವು ಈ ಒಂದು ಅನುದಾನಿತ ಕಾಲೇಜುಗಳಿಗೆ ಭೇಟಿ ನೀಡಿ ನೀವೇನು ಮಾಡ್ಬೋದಪ್ಪ ಅಂದರೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಆ ಒಂದು ಕಾಲೇಜುಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಈ ಒಂದು ಹುದ್ದೆಗಳು ಜಿಲ್ಲೆಯಲ್ಲಿ ಮತ್ತು ತಾಲೂಕುವಾರು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅನ್ನೋದು ಮತ್ತು ತಾಲೂಕುವಾರು ಹುದ್ದೆಗಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಬೆಂಗಳೂರು ಉತ್ತರ ಬೋಧಕ ಹುದ್ದೆಗಳು 108 ಇದ್ದಾವೆ, ಬೋಧಕೇತರ ಹುದ್ದೆಗಳು 56 ಇದ್ದಾವೆ. ಅದರ ಜೊತೆಗೆ ಬೆಂಗಳೂರು ದಕ್ಷಿಣ 73, 54, ಒಟ್ಟು 127 ಹುದ್ದೆಗಳು. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ 3 ಇದ್ದಾವೆ ಬೋಧಕ ಹುದ್ದೆಗಳು, ಬೋಧಕೇತರ 1, ಒಟ್ಟು 4 ಹುದ್ದೆಗಳು. ದೊಡ್ಡಬಳ್ಳಾಪುರ 12, 14, 26. ಹೊಸಕೋಟೆ ಯಾವುದೇ ಹುದ್ದೆಗಳಿಲ್ಲ. ನಂತರ ನೆಲಮಂಗಲ 19, 12, 31. ನಂತರ ರಾಮನಗರ ಜಿಲ್ಲೆಯಲ್ಲಿ ಬರುವಂಥ ಚನ್ನಪಟ್ಟಣ ತಾಲೂಕಿನಲ್ಲಿ 13 ಮತ್ತು 5, ಒಟ್ಟು 18 ಹುದ್ದೆಗಳಿದ್ದಾವೆ. ರಾಮನಗರ ತಾಲೂಕಿನಲ್ಲಿ 9 ಮತ್ತು 2, ಒಟ್ಟಾರೆಯಾಗಿ 11. ಮಾಗಡಿ 6, 1, ಒಟ್ಟು 7 ಹುದ್ದೆಗಳು. ಕನಕಪುರ 2, 10, ಒಟ್ಟು 12 ಹುದ್ದೆಗಳು. ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿನಲ್ಲಿ 16 ಮತ್ತು 12, ಒಟ್ಟು 28 ಹುದ್ದೆಗಳು. ಸಂಡೂರು ಯಾವುದೇ ಹುದ್ದೆಗಳಿಲ್ಲ. ಸಿರುಗುಪ್ಪ ಇಲ್ಲಿ 5, 9, ಒಟ್ಟು 14. ಹೊಸಪೇಟೆ 5, 6, 11. ಹೂವಿನಹಡಗಲಿ ಯಾವುದೇ ಹುದ್ದೆಗಳಿಲ್ಲ.
ಕೂಡ್ಲಿಗಿ ತಾಲೂಕಿನಲ್ಲಿ 2 ಮತ್ತು 1, ಒಟ್ಟು 3 ಹುದ್ದೆಗಳು. ಕೊಟ್ಟೂರಿನಲ್ಲಿ 1 ಮತ್ತು 3, ಒಟ್ಟು 4 ಹುದ್ದೆಗಳು. ಹಗರಿಬೊಮ್ಮನಹಳ್ಳಿ ಇಲ್ಲಿ 1 1, ಒಟ್ಟು 2 ಹುದ್ದೆಗಳು. ಹರಪನಹಳ್ಳಿ 34 20, ಒಟ್ಟು 54. ಹರಪನಹಳ್ಳಿ ತಾಲೂಕಿನಲ್ಲಿ ಹೆಚ್ಚಾಗಿರುವಂಥ ಹುದ್ದೆಗಳಿದ್ದಾವೆ. ನಂತರ ಚಿಕ್ಕೋಡಿ, ಅಥಣಿ 21 13 34, ಚಿಕ್ಕೋಡಿ 12 7 19, ಕಾಗವಾಡ 5 4 9, ಗೋಕಾಕ್ 18 16 34, ಹುಕ್ಕೇರಿ 13 12 25, ಮೂಡಲಗಿ 8 6 14, ರಾಯಬಾಗ್ 27 31 58, ನಿಪ್ಪಾಣಿ 12 11 23, ಬೆಳಗಾವಿ ಜಿಲ್ಲೆ 62 14 76 ಹುದ್ದೆಗಳು, ಖಾನಾಪುರ 8 8 16, ಸವದತ್ತಿ 26 8 34, ರಾಮದುರ್ಗ 26 ಮತ್ತು 18, ಒಟ್ಟು 44, ಬೈಲಹೊಂಗಲ 11 6 17 ಹುದ್ದೆಗಳು, ಕಿತ್ತೂರು ಬೋಧಕ ಹುದ್ದೆಗಳು ಯಾವುದೇ ಇಲ್ಲ, ಬೋಧಕೇತರ 4 ಹುದ್ದೆಗಳಿದ್ದಾವೆ. ಬಾಗಲಕೋಟೆ ಜಿಲ್ಲೆಯದಾದರೆ 16, ಬೋಧಕೇತರ ಯಾವುದೇ ಹುದ್ದೆಗಳಿಲ್ಲ. ಇಳಕಲ್ಲು 4 ಹುದ್ದೆ ಬೋಧಕ ಹುದ್ದೆಗಳು. ನಂತರ ಹುನಗುಂದ 8 3 11, ಅದೇ ರೀತಿಯಾಗಿ ಬೀಳಗಿ 10, ಬಾದಾಮಿ 22 10, ಗುಳೇದಗುಡ್ಡ ಯಾವುದೇ ಹುದ್ದೆಗಳಿಲ್ಲ, ಮುಧೋಳ 10 12, ಜಮಖಂಡಿ 19 7, ರಬಕವಿ ಬನಹಟ್ಟಿ 14 4, ಲೋಕಾಪುರ 0, ಯಾವುದೇ ಹುದ್ದೆಗಳಿಲ್ಲ. ವಿಜಯಪುರದಲ್ಲಿ ಅಲಮೇಲ 5 7 5 2 7, ಇಂಡಿ 44 22, ಒಟ್ಟು 66 ಹುದ್ದೆಗಳು. ಕೊಲ್ಲಾಪುರ 7, ಚಡಚಣ 15 16, ತಾಳಿಕೋಟೆ 17 12, ತಿಕೋಟ 14 7, ದೇವರಹಿಪ್ಪರಗಿ 16 6, ನಿಡಗುಂದಿ 16 5, ಬಬಲೇಶ್ವರ 3 ಹುದ್ದೆಗಳು, ಬಸವನ ಬಾಗೇವಾಡಿ 12, ಮುದ್ದೇಬಿಹಾಳ್ 22 6, ವಿಜಯಪುರ 70 64, ಸಿಂದಗಿ 35 35, ಬೀದರ್ ಔರಾದ್ ತಾಲೂಕು 23, ಬಾಲ್ಕಿ 38, ಬಸವಕಲ್ಯಾಣ 27, ಬೀದರ್ 63, ಹುಮನಾಬಾದ್ 55 1, ದಾವಣಗೆರೆ 71 44, ಹರಿಹರ 13 9, ಜಗಳೂರು 36 25, ನ್ಯಾಮತಿ 3, ಹೊನ್ನಾಳಿ 6 9, ಚನ್ನಗಿರಿ 20 11, ಚಿತ್ರದುರ್ಗ 35 11, ಚಳ್ಳಕೆರೆ 42 17, ಹಿರಿಯೂರು 12 15 5, ಹೊಳಲ್ಕೆರೆ 35 5, ಹೊಸದುರ್ಗ 35 6, ಮೊಳಕಾಲ್ಮೂರು 5 6 5 1, ಚಿಕ್ಕಮಗಳೂರಿನಲ್ಲಿ 18 3, ಕಡೂರು 24 11, ಅಜ್ಜಂಪುರ 4 1, ಎನ್.ಆರ್. ಪುರ 3, ಕೊಪ್ಪ 5 1, ಗದಗ 54 38. ಇವೆಲ್ಲ ಏನಪ್ಪ ಅಂದರೆ ತಾಲೂಕುವಾರು ಆಯಾ ಜಿಲ್ಲೆಯಲ್ಲಿ ಬರುವಂತಹ ತಾಲೂಕುವಾರು ಹುದ್ದೆಗಳ ಒಂದು ಮಾಹಿತಿ.
ನಂತರ ಗಜೇಂದ್ರಗಡ 16-10, ನರಗುಂದ 7-4, ಲಕ್ಷ್ಮೇಶ್ವರ 7, ಮುಂಡರಗಿ 22-8, ರೋಣ 11-12, ಶಿರಹಟ್ಟಿ 9-9. ಹಾವೇರಿ ಜಿಲ್ಲೆ ಇದೆ, ಹಾವೇರಿನಲ್ಲಿ 4-12 ಇದೆ. ಹಾನಗಲ್ 16-16, ರಾಣೆಬೆನ್ನೂರು 50-36, ರಟ್ಟಿಹಳ್ಳಿ 36-5, ಹಿರೇಕೆರೂರು 35, ಸವಣೂರು 0, ಯಾವುದೇ ಹುದ್ದೆಗಳಿಲ್ಲ. ಶಿಗ್ಗಾಂವಿ 3-2, ಬ್ಯಾಡಗಿ 16-11, ಧಾರವಾಡ 75-11, ಹುಬ್ಬಳ್ಳಿ 39-4, ಕಲಘಟಗಿ 20-2, ಕುಂದಗೋಳ 9-1, ಅಣ್ಣಿಗೆರೆ 6-1, ನವಲಗುಂದ 15-2, ಕಲಬುರ್ಗಿ 89-62, ಶಹಬಾದ್ 25-14, ಚಿತ್ತಾಪುರ 10-12, ಸೇಡಂ 10, ಚಿಂಚೋಳಿ 2, ಆಳಂದ 2, ಅಫ್ಜಲ್ಪುರ 6-2, ಯಾದಗಿರಿ 3, ಶಹಾಪುರದಲ್ಲಿ ಯಾವುದೇ ಹುದ್ದೆ ಇಲ್ಲ. ಸುರಪುರ 1-1, ಚನ್ನಪಟ್ಟಣ 16, ಸಕಲೇಶ್ಪುರ 5, ಚನ್ನರಾಯಪಟ್ಟಣ 16, ಸಕಲೇಶ್ಪುರ 5, ಅರಕಲಗೂಡು 2-1, ಹೊಳೆನರಸೀಪುರ 4-1, ಅರಸೀಕೆರೆ 33-2, ಬೇಲೂರು 3, ಹಾಸನ 7, ಚಿಕ್ಕಬಳ್ಳಾಪುರ ಗೌರಿಬಿದನೂರು 18-11, ಚಿಕ್ಕಬಳ್ಳಾಪುರ 7-6, ಶಿಡ್ಲಘಟ್ಟ 3-1, ಕೋಲಾರ 11-3, ಮುಳಬಾಗಿಲು 5-1, ಮಾಲೂರು 5 ಪೋಸ್ಟ್ ಇದ್ದಾವೆ. KGF 2-13, ಚಾಮರಾಜನಗರದಲ್ಲಿ ಹನೂರು 5-1, ಗುಂಡ್ಲುಪೇಟೆ 1-1, ಕೊಳ್ಳೇಗಾಲ 9-1, ಚಾಮರಾಜನಗರ 7-3, ಮೈಸೂರು 131. ಹೈಯೆಸ್ಟ್ ಮೈಸೂರು ಜಿಲ್ಲೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಮೈಸೂರು ತಾಲೂಕಿನಲ್ಲಿ. ನಂತರ KR ನಗರ 9, ನಂಜನಗೂಡು 18-1, ಟಿ ನರಸೀಪುರ 10-6, ಹುಣಸೂರು 2-2, ಮಂಡ್ಯ 12-7, ಪಾಂಡವಪುರ 19-4, ಶ್ರೀರಂಗಪಟ್ಟಣ ಯಾವುದೇ ಹುದ್ದೆ ಇಲ್ಲ. KR ಪೇಟೆ 4, ನಾಗಮಂಗಲ 10-4, ಮದ್ದೂರು 5-8, ಮಳವಳ್ಳಿ 13-5, ಕಾರವಾರ 28-9, ಅಂಕೋಲ 2-1, ಕುಮಟಾ 8-2, ಹೊನ್ನಾವರ 13-7, ಭಟ್ಕಳ 11-3, ಶಿರಸಿ 10-6, ಸಿದ್ದಾಪುರ 5, ಯಲ್ಲಾಪುರ 11-6, ದಾಂಡೇಲಿ 14-19, ಮುಂಡಗೋಡ ಯಾವುದೇ ಹುದ್ದೆ ಇಲ್ಲ, ಹಳಿಯಾಳದಲ್ಲಿ ಯಾವುದೇ ಇಲ್ಲ, ಜೋಯಿಡಾ 3-1. ಇವೆಲ್ಲ ತಾಲೂಕುವಾರು ಯಾಕೆ ಹೇಳ್ತಿದ್ದೀನಪ್ಪ ಅಂದರೆ ಆಯಾ ತಾಲೂಕಿನಲ್ಲಿ ಇದೇನೋ ಇಲ್ಲ ಅಂತ ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಾಗಲಿ ಅಂತ ನಾನು ಹೇಳ್ತಾ ಇರೋದು. ಹಾಗಾಗಿ ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ, ಎಲ್ಲರೂ ಕೊನೆ ತನಕ ವಿಡಿಯೋನ ನೋಡಿ. ನಂತರ ಕೊಪ್ಪಳ ಕುಕ್ನೂರು 11-3, ಕೊಪ್ಪಳ 8-2, Kushtagi 2, Gangavathi 10-1, Raichur 36-15, Sindhanur 8-3, Mangaluru 49-2 12, Moodbidri 2-1, Ullal 6, Mulki 6-1, Belthangady 6-2, Puttur 6-1, Kadaba 12-2, Sullia 5. ನಂತರ ಬಂಟ್ವಾಳ 17-1, ಉಡುಪಿ 5-19, ಕಾಪು 37-33, ಕಾರ್ಕಳ 16-11, ಬ್ರಹ್ಮಾವರ 19-28, ಕುಂದಾಪುರ 7-4, ಶಿವಮೊಗ್ಗ ಬಂದುಬಿಟ್ಟು 44-5, ಭದ್ರಾವತಿನಲ್ಲಿ 14 ಇದ್ದಾವೆ, ತೀರ್ಥಹಳ್ಳಿನಲ್ಲಿ ಒಂದಿದೆ ಬೋಧಕ ಹುದ್ದೆಗಳು, ಹೊಸನಗರದಲ್ಲಿ 1, ಸಾಗರದಲ್ಲಿ 7-1, ಸೊರಬ 3, ಶಿಕಾರಿಪುರದಲ್ಲಿ 1, ತುಮಕೂರು ಜಿಲ್ಲೆ 149, 180. ಇದು ಕೂಡ ಹೈಯೆಸ್ಟ್ ಅನುದಾನಿತ ಕಾಲೇಜುಗಳಲ್ಲಿ ಖಾಲಿರುವಂಥ ಹುದ್ದೆಗಳು ತುಮಕೂರು. ಕುಣಿಗಲ್ 5-2, ಕೊರಟಗೆರೆ 6-6, ಗುಬ್ಬಿ 29-19, ಚಿಕ್ಕನಾಯಕನಹಳ್ಳಿ 17-5, ತಿಪಟೂರು 66-17, ತುರುವೇಕೆರೆ 38-18, ಪಾವಗಡ 25-6, ಮಧುಗಿರಿ 24-14, ಸಿರಾ 27-5, ಸೋಮವಾರಪೇಟೆ 10-5, ಮಡಿಕೇರಿ 20-6, ಕುಶಾಲನಗರ 5-1, ಪೊನ್ನಂಪೇಟೆ 9-2. ಒಟ್ಟು 3355 ಬೋಧಕ ಹುದ್ದೆಗಳು, 1623 ಬೋಧಕೇತರ ಹುದ್ದೆಗಳು, 4978 ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರುವಂತಹ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂಥದ್ದು, ಅಂದರೆ PU ಕಾಲೇಜಿನಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಒಂದು ಜಿಲ್ಲೆ ಮತ್ತು ತಾಲೂಕುವಾರು ಸಂಪೂರ್ಣವಾದಂಥ ಒಂದು ಮಾಹಿತಿಯಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಈ ಒಂದು PDF ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ನೀಡಿರ್ತೇನೆ, ಅಲ್ಲಿ ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕಿರ್ತೇನೆ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಅದೇ ರೀತಿಯಾಗಿ ವ್ಯಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಚಾನಲ್ ಎಲ್ಲ ಲಿಂಕ್ಗಳಿದ್ದಾವೆ. ಯಾರೆಲ್ಲ ಜಾಯ್ನ್ ಆಗಿಲ್ಲ ಈಗಲೇ ತಕ್ಷಣ ಜಾಯ್ನ್ ಆಗಿ. ಇದಿಷ್ಟೇನಪ್ಪ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ಒಂದು ಸಂಪೂರ್ಣ ಮಾಹಿತಿ.